ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜು ಕೆ ಬಿ ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು B S N L live TV ಬಗ್ಗೆ. B S N L live TV ಬಗ್ಗೆ ನಾನು ಆಲ್ರೆಡಿ ವಿಡಿಯೋಗಳನ್ನ ಮಾಡಿ ಹಾಕ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ. ಜೊತೆಗೆ ನಾನು ಆ B S N L live ಟಿವಿನ ಹೇಗೆ ನಿಮ್ಮ ಟಿವಿನಲ್ಲಿ ಡೌನ್ಲೋಡ್ ಮಾಡೋದು, ಇನ್ಸ್ಟಾಲ್ ಮಾಡೋದು ಅನ್ನೋದನ್ನ ಹೇಳಿರ್ಲಿಲ್ಲ. ಇವತ್ತು ನಾನು ಅದನ್ನ ಲೈವ್ ಆಗಿ ನಿಮ್ಗೆ ತೋರ್ಸಕ್ ಹೋಗ್ತಾ ಇದ್ದೀನಿ. B S N L live ಟಿವಿನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಇನ್ಸ್ಟಾಲ್ ಮಾಡೋದು, ಮತ್ತೆ ಮುಂದಿನ ಪ್ರೊಸೀಜರ್ಸ್ ಏನು ಅಂತಕ್ಕಂಥದ್ದನ್ನ ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಗೊತ್ತಾಗುತ್ತೆ ಅಂತಕ್ಕಂಥದ್ದು. ಹಾಗೆ ನೀವೇನಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ನಾನ್ ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹೋಗೋಣ. ಜೊತೆಗೆ ಒಂದ್ ಇನ್ಫಾರ್ಮೇಶನ್ ನಿಮ್ಗೆ ಗೊತ್ತಿರ್ಲಿ, ನಿಮ್ಮ ಟಿವಿನಲ್ಲಿ B S N L live TV ಬರ್ಬೇಕು ಅಂತ ಹೇಳಿದ್ರೆ ನಿಮ್ಮ TV smart or Android TV ಆಗಿರ್ಬೇಕು. ಆಗಿದ್ರೆ ಮಾತ್ರ ನೀವು ಅಲ್ಲಿ ಡೌನ್ಲೋಡ್ ಮಾಡಕ್ಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಓಕೆ, ಬನ್ನಿ, ಈಗ ಟಿವಿ ಆನ್ ಆಗಿದೆ. ಈಗ ನಾವು ಪ್ಲೇ ಸ್ಟೋರ್ಗೆ ಹೋಗ್ಬೇಕು. ಪ್ಲೇ ಸ್ಟೋರ್, ಈಗ ಪ್ಲೇ ಸ್ಟೋರ್ಗೆ ಬಂದಿದ್ದೀವಿ. ಇಲ್ಲಿ ಸರ್ಚ್ ಮಾಡ್ಕೊಳ್ಳೋಣ, B S N L live T V ಅಂತ ಸರ್ಚ್ ಮಾಡ್ಕೊಳ್ಳೋಣ. ಈಗ B S N L live T V ಅಂತ ಸರ್ಚ್ ಮಾಡಿದ್ದೀನಿ, ಹೀಗೆ ತೋರಿಸ್ತಾ ಇದೆ. ಈಗ ಇನ್ಸ್ಟಾಲ್ ಅಂತ ಕೇಳ್ತಾ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳೋಣ ಬನ್ನಿ. ಡೌನ್ಲೋಡ್ ಆಗ್ತಾ ಇದೆ ಈಗ. ಓಕೆ, ಹಂಡ್ರೆಡ್ ಪರ್ಸೆಂಟ್ ಡೌನ್ಲೋಡ್ ಆಗಿದೆ. ಈಗ ಇನ್ಸ್ಟಾಲ್ ಆಗ್ತಾ ಇದೆ. ವೆಯ್ಟ್ ಮಾಡೋಣ, ಇನ್ಸ್ಟಾಲ್ ಆಗ್ತಾ ಇದೆ. ಈಗ ಓಪನ್ ಅಂತ ಕೇಳ್ತಾ ಇದೆ, ಓಪನ್ ಮಾಡೋಣ. ಹೀಗೆ ಬರುತ್ತೆ ಇಂಟರ್ಫೇಸು. ಇಲ್ಲಿ ಇಂಪಾರ್ಟೆಂಟ್ ಅಪ್ಡೇಟ್ ರಿಕ್ವೈರ್ಡ್ ಅಂತ ಬರ್ತಾ ಇದೆ. ಅದನ್ನ ಈಗ ಹೋಗಿ ಇನ್ಸ್ಟಾಲ್ ಮಾಡೋಣ. ಮತ್ತೆ ಒಂದು ಮೆಸೇಜ್ ಇದೆ, to continue using this app you must install an important update, please do not cancel the installation process ಅಂತಿದೆ. ಈಗ ಇನ್ಸ್ಟಾಲ್ ಮಾಡ್ಕೊಳ್ಳೋಣ ಬನ್ನಿ.
ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಹೀಗೆ ಕೇಳ್ತಾ ಐತೆ, for your security your phone is not allowed to install unknown apps from this source ಅಂತ. ಮತ್ತೆ ಸೆಟ್ಟಿಂಗ್ಗೆ ಹೋಗೋಣ. ಇನ್ಸ್ಟಾಲ್ ಅನ್ನೋನ್ ಆಪ್ಸ್ ಅಂತಿದೆ. ಆನಂತರದಲ್ಲಿ your device and personal data are more vulnerable to attack by apps from unknown source, that you are solely responsible for any damage to your device or loss of data that may result from using these apps ಅಂತಿದೆ. ಇಲ್ಲಿ ಮತ್ತೆ B S N L live T V not allowed ಅಂತ ಬರ್ತಾ ಇದೆ. ನೋಡೋಣ, ಆನ್ ಮಾಡೋಣ ಬನ್ನಿ. ಆನ್ ಆಪ್ಷನ್ಸ್ ಹೋಗ್ಬಿಟ್ಟು ಆನ್ ಮಾಡಿದ್ದೀನಿ, ಅಲೌಡ್ ಅಂತ ಬರ್ತಾ ಇದೆ. ಮತ್ತೆ ಈಗ ಬ್ಯಾಕ್ ಬರೋಣ, ಓಪನ್ ಮಾಡ್ಕೊಳ್ಳೋಣ. ಮತ್ತೆ ಇಂಪಾರ್ಟೆಂಟ್ ಅಪ್ಡೇಟ್ ರಿಕ್ವೈರ್ಡ್ ಅಂತ ಬರ್ತಾ ಇದೆ. ಮತ್ತೆ ಇನ್ಸ್ಟಾಲ್ ಅಂತ ಒಂದ್ಸಾರಿ ಕೊಡೋಣ, ನೋಡೋಣ. Do you want to install this application ಅಂತ ಬರ್ತಾ ಇದೆ. ಎಸ್ ಅಂತ ಕೊಡೋಣ. ಆಪ್ ಇನ್ಸ್ಟಾಲ್ಡ್ ಅಂತ ಬರ್ತಾ ಇದೆ. ಡನ್ ಅಂತ ಕೊಡೋಣ. ಡನ್ ಅಂತ ಕೊಟ್ಟ ಮೇಲೆ ಎಂಟರ್ your mobile number ಅಂತ ಕೇಳ್ತಾ ಇದೆ. ಓಕೆ, ನಂಬರ್ನ ಹಾಕೋಣ ಬನ್ನಿ ಈಗ. ಓಕೆ, ಈಗ ಸಬ್ಮಿಟ್ ಕೇಳ್ತಾ ಇದೆ, ಸಬ್ಮಿಟ್ ಕೊಡೋಣ. ಲೋಡಿಂಗ್ ಆಗ್ತಾ ಇದೆ. ಈ ತರ ಒಂದು ಮೆಸೇಜ್ ಬಂದಿದೆ, sorry request time out, please try again ಅಂತ. I think ಇದು ಆಗಲ್ಲ. ಓಕೆ, ಮತ್ತೊಂದು ಫೋನ್ ನಂಬರ್ ಕೊಡೋಣ ಬನ್ನಿ. ಸಬ್ಮಿಟ್ ಕೊಡೋಣ. ಸೇಮ್ ಲೋಡಿಂಗ್ ಆಗ್ತಾ ಇದೆ. ಓಕೆ, ಈಗೂ ಸೇಮ್ ಮೆಸೇಜ್ ಬಂದಿದೆ. ಇದು ಯಾಕೆ ಹೀಗೆ ಬರ್ತಾ ಇದೆ ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಡೀಟೇಲ್ಸ್ ಹೇಳ್ಕೊಡ್ತೀನಿ, ಬನ್ನಿ ಹೋಗೋಣ. ಮತ್ತೆ ವಾಪಸ್ ಹೋಗ್ಬಿಡ್ತೀನಿ ಈಗ. ನೋಡಿ, ಅಪ್ಲಿಕೇಶನ್ ಇಲ್ಲೇ ಶೋ ಆಗುತ್ತೆ. ನೋಡಿ, ಇಲ್ಲಿ B S N L live T V ಅಂತ ಅಪ್ಲಿಕೇಶನ್ ಇರುತ್ತೆ. ಆದ್ರೆ ಇದು ಓಪನ್ ಮಾಡಿದ್ರೆ ಈ ತರ ಸೈನ್ ಇನ್ ಕೇಳುತ್ತೆ. ಯಾಕೆ ಅನ್ನೋದನ್ನ ನಾನು ನಿಮ್ಗೆ ಡೀಟೇಲ್ಸ್ ಹೇಳ್ಕೊಡ್ತೀನಿ, ಬನ್ನಿ ಹೋಗೋಣ.
ಪ್ರೀತಿಯ ವೀಕ್ಷಕರೇ, ಯಾಕೆ ನಾವು B S N L live ಟಿವಿನ ಲಾಗಿನ್ ಆಗೋಕ್ಕಾಗ್ತಾ ಇಲ್ಲ, ಮೊಬೈಲ್ ನಂಬರ್ ಕೊಟ್ಟರು ಆಗ್ತಾ ಇಲ್ಲ, ಅಥವಾ ಡೈರೆಕ್ಟ್ ಆಗಿ ಅದು ಇನ್ಸ್ಟಾಲ್ ಆಗಿದೆ ಆದ್ರೆ ಆಕ್ಟಿವ್ ಆಗ್ತಾ ಇಲ್ಲ, ಆಕ್ಟಿವ್ ಮಾಡೋಕ್ ಆಗ್ತಾ ಇಲ್ಲ, ಏನ್ ಪ್ರಾಬ್ಲಮ್ ಅಂತ ನೀವು ಕೇಳೋದಾದ್ರೆ, B S N L live ಟಿವಿಯನ್ನ B S N L ಈಗ ಮಧ್ಯಪ್ರದೇಶದಲ್ಲಿ ಒಂದು ಟ್ರಯಲ್ ವರ್ಷನ್ ಆಗಿ ಎಲ್ಲರಿಗೂ ಕೂಡ ಬಿಟ್ಟಿದೆ. ಅದು ಬಹುತೇಕವಾಗಿ ಸ್ಮಾರ್ಟ್ ಟಿವಿ ಯಾರ್ದಿದೆಯೋ ಆ ಎಲ್ಲರೂ ಕೂಡ, ಅಥವಾ ಆಂಡ್ರಾಯ್ಡ್ ಟಿವಿ ಯಾರ್ದಿದೆಯೋ ಅವರೆಲ್ಲರೂ ಕೂಡ ಇದನ್ನ ಡೌನ್ಲೋಡ್ ಮಾಡಿ ನೋಡ್ಬೋದು. ಮಧ್ಯಪ್ರದೇಶದಲ್ಲಿ ಇದನ್ನ ಕಂಪ್ಲೀಟ್ ಟ್ರಯಲ್ ಆಗಿ ಎಲ್ರಿಗೂ ಕೊಟ್ಟಿದೆ. ಅಂದ್ರೆ ಬೇರೆ ಕಡೆ ಇದನ್ನ ನೋಡಕ್ ಆಗೋದಿಲ್ವಾ ಅಂತಕ್ಕಂಥದ್ದು ನಿಮ್ಮ ಪ್ರಶ್ನೆ ಇದ್ರೆ ನೋಡ್ಬೋದು. ಮಧ್ಯಪ್ರದೇಶದಲ್ಲಿ ನೋಡ್ತಕ್ಕಂಥ ಜನ ಯಾಕೆ ಬೇರೆ ಕರ್ನಾಟಕದಲ್ಲೋ ಇನ್ನು ಕೇರಳದಲ್ಲೋ ಇಲ್ಲಿ ಯಾಕೆ ನೋಡೋಕಾಗ್ತಿಲ್ಲ ಅಂತ ನೀವು ಕೇಳೋದಾದ್ರೆ, ನಾನು ಕಳೆದ ವಿಡಿಯೋದಲ್ಲಿ ಹೇಳಿದ್ದೀನಿ, ನೀವು ಆ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಐ ಕಾರ್ಡಲ್ಲಿ ಹಾಕ್ತಿರ್ತೀನಿ, ಇನ್ ಡೀಟೇಲ್ಸ್ ಇದೆ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಆ ವಿಡಿಯೋದಲ್ಲಿ ಹೇಳೋದನ್ನ ನಾನು ಸ್ವಲ್ಪ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತೀನಿ. ಅಲ್ಲಿ ಹೇಳಿದ್ದೀನಿ, ನಿಮ್ದು ಆಂಡ್ರಾಯ್ಡ್ ಟಿವಿ ಇರ್ಬೋದು, ಸ್ಮಾರ್ಟ್ ಟಿವಿ ಇರ್ಬೋದು, ಆದ್ರೆ ನಿಮ್ಗೆ B S N L broadband connection ಇಲ್ಲ ಅಂದ್ರೆ ನೀವು ಆ ಲೈವ್ ಟಿವಿಗಳನ್ನ ನೋಡಕ್ಕಾಗೋದಿಲ್ಲ. B S N L broadband connectivity ನಿಮ್ದಿದ್ರೆ live ಟಿವಿನ ನೀವು ನೋಡ್ಬೋದು. ಹಾಗಾದ್ರೆ ಡೌನ್ಲೋಡ್ ಮಾಡ್ಕೋಬೋದಾ? ಎಸ್, ಆಲ್ರೆಡಿ ನಾನು ಡೌನ್ಲೋಡ್ ಮಾಡಿ ತಿಳಿಸಿದ್ದೀನಲ್ಲ, ಹಾಗೆ ಡೌನ್ಲೋಡ್ ಮಾಡ್ಬೋದು. ಆದ್ರೆ ಆಕ್ಟಿವ್ ಮಾಡ್ಕೋಬೇಕು, ಅದನ್ನ ನೋಡ್ಬೇಕು. ಸುಮಾರು ಮುನ್ನೂರಕ್ಕೂ ಹೆಚ್ಚು ಫ್ರೀ ಚಾನೆಲ್ಗಳನ್ನ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಆಕ್ಟಿವ್ ಮಾಡ್ಕೋಬೇಕು. ಆಕ್ಟಿವ್ ಮಾಡ್ಕೊಳ್ಳೋದಕ್ಕೆ B S N L broadband connection ನಿಮ್ಮ ಹತ್ರ ಇರ್ಬೇಕು. B S N L ಅವರು ಈ ಬ್ರಾಡ್ ಬ್ಯಾಂಡ್ ಕನೆಕ್ಷನ್ ಕೊಡ್ತಾ ಹೋಗ್ತಾರೆ. ನಾನು B S N L broadband connection ಹೇಗ್ ತಗೊಳ್ಳೋದು ಅಂತಕ್ಕಂಥದ್ದನ್ನ ಮತ್ತೊಂದು ವಿಡಿಯೋದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ತುಂಬಾ ಜನ ವೀಕ್ಷಕರು ಕೇಳ್ತಾ ಇದ್ದೀರಾ ಬ್ರಾಡ್ ಬ್ಯಾಂಡ್ ಕನೆಕ್ಷನ್ ಹೇಗ್ ತಗೊಳ್ಳೋದು, ಅದ್ರ ಪ್ರೈಸ್ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನ. ಆ ದಿಶೆಯಿಂದಾಗಿ ನಾನು ಮತ್ತೊಂದು ವಿಡಿಯೋದಲ್ಲಿ ಅದನ್ನ ಡೀಟೇಲ್ಸ್ ಹೇಳ್ಕೊಡ್ತೀನಿ. ಇದು ಇನ್ಸ್ಟಾಲೇಷನ್ಗೋಸ್ಕರ ಮಾಡಿದಂತ ವಿಡಿಯೋ ಆದ್ರಿಂದ ನಾನು ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಇನ್ಫಾರ್ಮೇಶನ್ಸ್ ನಿಮಗೆ ಬೇಕು ಅಂತ ಅನ್ಸಿದ್ರೆ, ಏನಾದ್ರು ಹೇಳ್ಬೇಕು ಅಂತ ಅನ್ಸಿದ್ರೆ ವಿಡಿಯೋ ಕೆಳಗಡೆ ಇರೋ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ, ನಾನು ಖಂಡಿತ ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋನ ನಿಮ್ಗೆ ಮಾಡ್ಕೊಡ್ತೀನಿ. ಜೊತೆಗೆ ಈ ವಿಡಿಯೋ ನಿಮ್ಗೆ ಲೈಕ್ ಆಗಿರುತ್ತೆ, ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗಿರುತ್ತೆ ಶೇರ್ ಮಾಡಿ. ಜೊತೆಗೆ ಇನ್ನು ಮುಂದುವರೆದ ಅಪ್ಡೇಟ್ಗಳ ಬಗ್ಗೆ, ಜೊತೆಗೆ B S N L broadband ಬಗ್ಗೆ ಮತ್ತೆ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ, ನೀವು ನೋಡ್ತಾ ಹೋಗ್ಬೋದು. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.